ರಕ್ಷಿತ್ ಶಿವರಾಮ್ ಒಂದು ಆಪಾದನೆಯನ್ನು ಮಾಡಿದ್ದಾರೆ, ಗನ್ಮ್ಯಾನ್ ಇಟ್ಕೊಂಡು ಶೋಕಿ ಜೀವನ ಮಾಡ್ತಾ ಇದ್ದೀರಿ ಅಂತೇಳಿ. ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ, ಇವತ್ತು ನನಗೆ ಅಂಗರಕ್ಷಕರನ್ನು ಕೊಡಬೇಕೆನ್ನುವಂಥ ಮನವಿಯನ್ನು ನಾನು ಮಾಡಲಿಲ್ಲ. ರಾಜ್ಯದ ಗುಪ್ತಚರ ಇಲಾಖೆಯ ಮಾಹಿತಿಯನ್ನು ಆಧರಿಸಿ ಆ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಎಸ್ ಪಿಗೆ ನಿರ್ದೇಶನವನ್ನು ಕೊಡ್ತಾರೆ, ಹರೀಶ್ ಪೂಂಜರಿಗೆ ಅಂಗರಕ್ಷಕರನ್ನು ನೀವು ಕೊಡಬೇಕು, ಗುಪ್ತಚರ ಇಲಾಖೆಯ ವರದಿಯನ್ನು ಆಧರಿಸಿ ಅನ್ನುವಂಥದ್ದನ್ನು ಎಸ್ ಪಿಗೆ ಕೊಟ್ಟಿರ್ತಕ್ಕಂಥ ಆದೇಶ ಪ್ರತಿ ಇಲ್ಲಿದೆ ನೋಡಿ. ನಾನು ರಕ್ಷಿತ್ ಶಿವರಾಮಿಗೆ ವಿನಂತಿ ಮಾಡ್ತೇನೆ, ನಿಮಗೆ ತಾಕತ್ತಿದ್ರೆ, ನಿಮ್ಮದೇ ಸರ್ಕಾರ ಇದೆ, ನೀವು ಕೊಟ್ಟಿರ್ತಕ್ಕಂಥ ಗನ್ಮ್ಯಾನ್ ಅನ್ನು ವಾಪಸ್ ತಗೊಳ್ಳಿ. ನನ್ನ ರಕ್ಷಣೆಗೆ ನನ್ನ ಕ್ಷೇತ್ರದ ಕಾರ್ಯಕರ್ತರು ಇದ್ದಾರೆ, ನನ್ನ ಜೀವ ಉಳಿಸ್ಲಿಕ್ಕೆ ಈ ನಾನು ನಂಬಿರ್ತಕ್ಕಂಥ ದೈವ ದೇವರಿದ್ದಾರೆ. ನನ್ನ ನನಗೆ ನಿಮ್ಮ ನೀವು ಕೊಟ್ಟಿರ್ತಕ್ಕಂಥ ಗನ್ಮ್ಯಾನ್ನ ಅಗತ್ಯ ಇಲ್ಲ. ಹಿಂದೆಮ್ಮೆಯೂ ಈ ಮಾತನ್ನು ಹೇಳಿದಾಗ ನಾನು ಇದೇ ಮಾತನ್ನು ಹೇಳಿದ್ದೇನೆ. ನಾನು ರಕ್ಷಿತ್ ಶಿವರಾಮ್ ಅವರಿಗೆ ಹೇಳ ಕೇಳಲಿಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಅವತ್ತು ನಿಮ್ಮ ದ್ವೇಷದ ರಾಜಕಾರಣಕ್ಕೋಸ್ಕರ ಪೊಲೀಸ್ ಇಲಾಖೆಯವರು ನನ್ನನ್ನು ಬಂಧನ ಮಾಡಲಿಕ್ಕೆ ಬಂದಾಗ ನನ್ನ ಕಾರ್ಯಕರ್ತರು ನನ್ನನ್ನು ಬಂಧಿಸಲಿಕ್ಕೆ ಬಿಡಲಿಲ್ಲ, ಅವರನ್ನು ಹಿಮ್ಮೆಟ್ಟಿಸಿದ್ರು. ಅದೇ ಎಸ್ ಪಿ ಅವರ ಜೊತೆ ನೀವೊಂದು ಧರ್ಮಸ್ಥಳದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ನಿಮ್ಮ ವಕ್ತಾರನ ರೀತಿಯಲ್ಲಿ ಎಸ್ ಪಿ ಹತ್ರ ಮಾತಾಡಿಸಿದ್ರಿ ನೀವು ರಕ್ಷಿತ್ ಶಿವರಾಮ್, ನೆನಪು ಮಾಡ್ಕೊಳ್ಳಿ. ನನ್ನನ್ನು ಬಂಧನ ಮಾಡಿದ್ದೇವೆ ಎನ್ನುವಂಥ ಮಾತನ್ನು ಎಸ್ ಪಿ ಅವರು ಹೇಳಿದ್ರು. ನನ್ನನ್ನು ಬೇಲ್ನಲ್ಲಿ ಬಿಟ್ಟಿದ್ದೀರಿ ಬಿಟ್ಟಿದ್ದೇವೆ ಎನ್ನುವಂಥದ್ದನ್ನು ಎಸ್ ಪಿ ಅವರ ಬಾಯಿಯಲ್ಲಿ ರಕ್ಷಿತ್ ಶಿವರಾಮ್ ಹೇಳಿಸಿದ್ರು. ನೋಡಿ, ನಾನು ಆರ್ ಟಿ I hockey ತೆಗೆದಿರ್ತಕ್ಕಂಥದ್ದಿದೆ, ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಈ ಪ್ರಕರಣದಲ್ಲಿ ಆರೋಪಿಯ ಬಂಧನ ಆಗಿರುವ ಮಾಹಿತಿ ಪೂರಕ ದಾಖಲೆಗಳು ಅಂತ ಹೇಳಿದಾಗ ಆರೋಪಿಯನ್ನು ಬಂಧಿಸಿರುವುದಿಲ್ಲ ಎನ್ನುವಂಥದ್ದನ್ನು ಸ್ಪಷ್ಟಪಡಿಸ್ತಾರೆ. ಅದರ ಜೊತೆಗೆ ಹೇಳ್ತಾರೆ, ಆ ಪ್ರಕರಣದಲ್ಲಿ ಆರೋಪಿಗೆ ಸ್ಟೇಷನ್ ಬೇಲ್ ನೀಡಿರುವ ಬಗ್ಗೆ ಆರೋಪಿಯ ಜಾಮೀನು ಮುಚ್ಚಳಿಕೆ ದಾಖಲೆ ಪ್ರತಿ ಅಂತ ಹೇಳಿದ್ದಕ್ಕೆ ಸದ್ರಿ ಪ್ರಕರಣದಲ್ಲಿ ಆರೋಪಿಯನ್ನು ಬಂಧಿಸಿರುವುದಿಲ್ಲ, ಆದ್ದರಿಂದ ಸ್ಟೇಷನ್ ಬೇಲು ಜಾಮೀನು ಮುಚ್ಚಳಿಕೆಯನ್ನು ಪಡೆಯುವ ಪ್ರಮೇಯವೇ ಬರುವುದಿಲ್ಲ ಅಂತೇಳಿ ಆರ್ ಟಿ ಐಯಲ್ಲಿ ಕೊಟ್ಟಿದ್ದಾರೆ. ನೀವು ನಿಮ್ಮ ದ್ವೇಷದ ರಾಜಕಾರಣ ಜಾಸ್ತಿ ದಿನ ನಡೆಯೋದಿಲ್ಲ, ನಿಮ್ಮ ಈ ರೀತಿಯ ವರ್ತನೆಗಳು ಜಾಸ್ತಿ ದಿನ ನಡೆಯುವುದಿಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.